ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷದ ಪ್ರಣಾಳಿಕೆ ಬಿಡುಗಡೆಯಾಗಿದೆ. ಎರಡೂ ಪ್ರಣಾಳಿಕೆಯನ್ನ ನೋಡಿ ಮತ ಹಾಕೋದು ಕಷ್ಟವಾದರೂ ಕಾಂಗ್ರೆಸ್ ಬದ್ಧತೆಯಿಂದ ಬಿಡುಗಡೆ ಮಾಡಿದೆ ಎಂದು ರಾಜ್ಯಸಭಾ ಮಾಜಿ ಸದಸ್ಯ ಹನುಮಂತಯ್ಯ ಹೇಳಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಘೋಷಿಸಿ 5 ಗ್ಯಾರಂಟಿಯನ್ನ ಜಾರಿಗೊಳಿಸಿತು. ಇದು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದ ಬಿಜೆಪಿ ನಂತರ ಕೆಲವರಿಗೆ ಗ್ಯಾರಂಟಿ ತಲುಪ್ತಾ ಇಲ್ಲ ಅಂತ ತಗಾದೆ ತೆಗೆದಿದೆ. ಕೇಂದ್ರದ ಬಿಜೆಪಿ ಸರ್ಕಾರ ಹಫ್ತಾ ವಸೂಲಿ ಸರ್ಕಾರವಾಗಿದೆ. ಕಾಂಗ್ರೆಸ್ನ ಹಣ ಫ್ರೀಸ್ ಆಗಿದೆ. ದೆಹಲಿಯ ಮುಖ್ಯಮಂತ್ರಿಯನ್ನ ಜೈಲಿಗೆ ಕಳುಹಿಸಿದ್ದಾರೆ ಎಂದು ಈ ವೇಳೆ ವಾಗ್ದಾಳಿ ನಡೆಸಿದರು.
ಈಗಾಗಲೇ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ, ಹಾಗೆ ಬಿಜೆಪಿ ಕೂಡ ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ. ಎರಡೂ ಪಕ್ಷಗಳ ಪ್ರಣಾಳಿಕೆಯನ್ನು ತಾವು ಗಮನಿಸಿದ್ದೀರಿ ಮತ್ತು ದೇಶದ ಜನ ಕೂಡ ಗಮನಿಸಿದ್ದಾರೆ. ಇತ್ತೀಚೆಗೆ ಪ್ರಣಾಳಿಕೆಗಳನ್ನು ಮುಖ್ಯವಾಗಿ ಸ್ವೀಕಾರ ಮಾಡಿ ಅದನ್ನು ನೋಡಿ ಅಧ್ಯಯನ ಮಾಡಿ ಆಲೋಚನೆ ಮಾಡಿ ಮತ ಹಾಕುವ ಪದ್ಧತಿ ಬಹಳ ಕಡಿಮೆ ಆಗಿದೆ ಅಂತ ನನ್ನ ಅಭಿಪ್ರಾಯ. ಆದರೂ ಕೂಡ ಕಾಂಗ್ರೆಸ್ ಪಕ್ಷ ತಾವು ಕೊಟ್ಟ ಪ್ರಣಾಳಿಕೆಯನ್ನು ಜಾರಿ ಮಾಡುವ ಕಡೆಗೆ ಹಿಂದಿನ ಸರ್ಕಾರ ಮತ್ತು ಈಗಿನ ಸರ್ಕಾರ ಒಂದು ಬದ್ಧತೆಯನ್ನು ಪ್ರದರ್ಶನ ಮಾಡಿದೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಅದಕ್ಕೆ ಉದಾಹರಣೆಯಾಗಿ ಕರ್ನಾಟಕದ ಸರ್ಕಾರ ಚುನಾವಣೆಯ ಮೊದಲು ಏನೇನು ಭರವಸೆಗಳನ್ನು ಕೊಟ್ಟಿದ್ರು, ಆ ಎಲ್ಲ ಭರವಸೆಗಳನ್ನು 5 ವರ್ಷದಲ್ಲಿ ವಿಶೇಷವಾಗಿ ಗ್ಯಾರಂಟಿಗಳನ್ನು ಜಾರಿ ಮಾಡಿ ಅದನ್ನು ಮಾನಿಟರ್ ಮಾಡ್ತಕ್ಕಂಥ ಕಮಿಟಿಗಳನ್ನು ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಮಾಡಿದ್ದೇವೆ. ಅಂದರೆ ಯಾರಿಗಾದರೂ ತೊಂದರೆ ಆದರೆ ಅವರಿಗೆ ಸೇರಿಸ್ತಕ್ಕಂಥದ್ದು, ಅನರ್ಹರಿದ್ರೆ ತೆಗಿತಕ್ಕಂಥದ್ದು, ಈ ಕೆಲಸವನ್ನು ಮಾನಿಟರ್ ಮಾಡಿ ಮಾಡ್ತಕ್ಕಂಥ ಗ್ಯಾರಂಟಿ ಜಾರಿಗೊಳಿಸುವ ಕ್ರಮ ಬಹುಶಃ ಭಾರತದಲ್ಲಿ ಕರ್ನಾಟಕ ಮೊದಲನೆಯದು ಅಂತೇಳಿ ನನ್ನ ಅಭಿಪ್ರಾಯ. ಬಿಜೆಪಿಯವರು ಈ ಗ್ಯಾರಂಟಿಗಳನ್ನು ತಂದಾಗ ಇದು ಜಾರಿ ಮಾಡೋಕ್ಕಾಗದೇ ಇರೋ ಗ್ಯಾರಂಟಿಗಳು 2000 ರೂಪಾಯಿ ಪ್ರತಿ ಮನೆಗೆ ಎಲ್ಲಿ ಕೊಡೋಕ್ಕಾಗತ್ತೆ ಅಂತ ಹೇಳಿ ಕೇಳ್ತಾ ಇದ್ರು. ಸರ್ಕಾರ ಬಂತು, ಜಾರಿಗೊಳಿಸಕ್ಕೆ ಆರಂಭ ಮಾಡಿದ್ರು. 10 kg ಅಕ್ಕಿ ಕೊಡಕ್ಕೆ ಶುರು ಮಾಡಿದಾಗ ಕೇಂದ್ರ ಸರ್ಕಾರದಲ್ಲಿ ಅಕ್ಕಿ ಇದ್ರೂ ಕೂಡ ನಮಗೆ ಅಕ್ಕಿ ಕೊಡೋದಿಲ್ಲ ಅಂತ ಹೇಳಿದ್ರು. ಆಗ ರಾಜ್ಯ ಸರ್ಕಾರ 5 kg ಅಕ್ಕಿ ಕೊಟ್ಟು ಇನ್ನು 5 kg ಅಕ್ಕಿ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಅಷ್ಟು ಹಣವನ್ನು ಅವರ ಖಾತೆ ನೇರ ವರ್ಗಾವಣೆ ಮಾಡುವ ಕ್ರಮವನ್ನು ಕೈಗೊಂಡಿದ್ದಾರೆ. ಸಾಧ್ಯವೇ ಇಲ್ಲ ಅದನ್ನು ಜಾರಿ ಮಾಡೋದು ಅಂತ ಹೇಳ್ತಿದ್ದು ಬಿಜೆಪಿ. ನಾವು ಜಾರಿ ಮಾಡಿದ ಮೇಲೆ ಇದು ಎಲ್ಲರಿಗೂ ಕೊಡ್ತಾ ಇಲ್ಲ, ಕೆಲವರಿಗೆ ಮಾತ್ರ ಕೊಡ್ತಾ ಇದೆ ಅಂತೇಳಿ ತಕರಾರು ತೆಗೆಯೋದಕ್ಕೆ ಶುರು ಮಾಡಿದ್ರು. ಈಗ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ, ತಾವು ಗಮನಿಸಿದ್ದೀರಿ.
ನಾವು ಏನ್ ಹೇಳ್ತಿದ್ದೇವೆ, ಪ್ರತಿ ಕುಟುಂಬಕ್ಕೆ ಅರ್ಹ ಫಲಾನುಭವಿಗಳಿಗೆ 1 ಲಕ್ಷ ಕೊಡ್ತಕ್ಕಂಥ ಮಹಾಲಕ್ಷ್ಮಿ ಯೋಜನೆಯನ್ನ ಜಾರಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಿಜೆಪಿಯ ಎಲ್ಲ ವಕ್ತಾರರು, ಬಿಜೆಪಿ ಪಕ್ಷದ ಮುಖಂಡರು ಕೇಳ್ತಿರೋ ಪ್ರಶ್ನೆ, ನೀವು 1 ಲಕ್ಷ ಕೊಡಬೇಕಾದ್ರೆ ನಿಮಗೆ 55 ಲಕ್ಷ ಬೇಕಾಗ್ತದೆ, ಎಲ್ಲಿಂದ ತಂದು ಕೊಡ್ತೀರಿ ಅಂತ ಕೇಳ್ತಿದ್ದಾರೆ. ನಾವೀಗಾಗಲೇ ಅದನ್ನ ಹೇಳಿದ್ದೇವೆ, ಯಾರು ಅರ್ಹ ಫಲಾನುಭವಿಗಳಿರ್ತಾರೆ, BPL ಕೆಳಗಿರ್ತಾರೆ, ಅಂಥವರಿಗೆ ಅವ್ರ ಖಾತೆಗಳಿಗೆ ಒಂದು ವರ್ಷಕ್ಕೆ 1 ಲಕ್ಷ, ಕಾಂಗ್ರೆಸ್ ಕೊಡ್ತಕ್ಕಂಥ 2,000 24,000, ಒಟ್ಟು 1,24,000 ಈ ಬಡ ಅರ್ಹ ಕುಟುಂಬಗಳಿಗೆ ಕೊಡೋದಕ್ಕೆ ಕಾಂಗ್ರೆಸ್ ಪಕ್ಷ ನಿಶ್ಚಯವಾಗಿ ತೀರ್ಮಾನ ಮಾಡಿದೆ. ಇದನ್ನು ಜಾರಿಗೊಳಿಸೋದು ನಮ್ಮ ಬದ್ಧತೆ ಅಂತ ಈಗಾಗಲೇ ಹೇಳಿದ್ದೇವೆ. ದೇಶದ ಜನ ಇದರ ಮೇಲೆ ಮತ ಚಲಾವಣೆ ಮಾಡ್ತಾರ ಅನ್ನೋದು ಕೂಡ ಬಹಳ ಮುಖ್ಯವಾದದ್ದು. ಎರಡನೇದು, ಮನ್ರೇಗಾ ಶುರು ಮಾಡಿದ್ದು ನಾವು, ಉದ್ಯೋಗ ಭರವಸೆ ಯೋಜನೆ. ಅದು ಗ್ರಾಮೀಣ ಪ್ರದೇಶದ ಉದ್ಯೋಗ ಭರವಸೆ ಯೋಜನೆಯನ್ನು ಜಾರಿ ಮಾಡಿದಾಗ ಬಿಜೆಪಿಯವರು ಪಾರ್ಲಿಮೆಂಟಿನ ಒಳಗಡೆ ವಿರೋಧ ಮಾಡಿದ್ರು, ಹೊರಗಡೆ ಇದು ಯೋಗ್ಯವಾದದ್ದಲ್ಲ, ಪೋಲಾಗ್ತದೆ ಹಣ ಅಂತ ಮಾತನಾಡೋದು. ಆದರೆ ಜಾರಿ ಆದ್ಮೇಲೆ ಈಗ 10 ವರ್ಷಗಳಲ್ಲಿ ಯೋಜನೆಯನ್ನ ರದ್ದು ಮಾಡೋದಿರಲಿ, ಅದಕ್ಕೆ ಹೆಚ್ಚು ಹಣ ಬೇಕು ಅನ್ನುವ ಬೇಡಿಕೆ ಕೂಡ ಇದೆ. ಎರಡನೇದು, ನಗರದ ಉದ್ಯೋಗ ಭರವಸೆ ಯೋಜನೆಯನ್ನು ಜಾರಿ ಮಾಡ್ತೇವೆ ಅಂತ ಹೇಳ್ತಿದ್ದೇವೆ ನಾವು. ಇದು ನಮ್ಮ ಬದ್ಧತೆ ಮತ್ತು ಕಮಿಟ್ಮೆಂಟ್, ಇದರಲ್ಲೇನು ಎರಡನೇ ಬೆಲೆ ಇಲ್ಲ. ಮೋದಿಯವರು ರೈತರ ಬಗ್ಗೆ ಪ್ರತಿದಿನ ಅಡ್ವರ್ಟೈಸ್ಮೆಂಟ್ ಬರ್ತದೆ. ರೈತರ ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆಯನ್ನ ಜಾಸ್ತಿ ಮಾಡ್ತೀವಿ, ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ರೈತರ ಬೇಡಿಕೆ ಏನು? ನೀವು ಜಾಸ್ತಿ ಮಾಡೋದಿರ್ಲಿ, ಸ್ವಾಮಿನಾಥನ್ ಆಯೋಗದ ಶಿಫಾರಸುಗಳ ಪ್ರಕಾರ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಕಾನೂನುಬದ್ಧಗೊಳಿಸಿ ಅಂತ ಕೇಳ್ತಿದ್ದಾರೆ ಇಡೀ ದೇಶದಲ್ಲಿ. ಬಿಜೆಪಿ ಕಾನೂನುಬದ್ಧಗೊಳಿಸಿ ಕಾನೂನನ್ನು ಜಾರಿ ಮಾಡುವ ಯಾವ ಮಾತನ್ನು ಆಡಿಲ್ಲ ಅವರ ಪ್ರಣಾಳಿಕೆಯಲ್ಲಿ. ಆದರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಜಾಸ್ತಿ ಮಾಡ್ತೀವಿ, ರೈತರು ಸುಖವಾಗಿದ್ದಾರೆ ಅಂತ ಹೇಳಿ ಘೋಷಣೆ ಅವರ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಬರ್ತಾ ಇದೆ. ಪ್ರತಿದಿನ ಟಿವಿಲಿ ನೀವು ನೋಡ್ತಾ ಇದ್ದೀರಿ. ದೆಹಲಿಯಲ್ಲಿ 1 ವರ್ಷ ಕಾಲ ರೈತರು ಧರಣಿ ಮಾಡಿ 700 ಜನ ರೈತರು ಪ್ರಾಣ ಕಳ್ಕೊಂಡಿದ್ದಾರೆ. 700 ಜನ ರೈತರು ಪ್ರಾಣ ಕಳ್ಕೊಂಡಿರೋದು ಅತ್ಯಂತ ವಿಷಾದದ ಸಂಗತಿ ಅಂತ ಒಂದು ಸಣ್ಣ ಒಂದೇ ಒಂದು ಸಾಲಿನ ಸಂತಾಪವನ್ನು ಪಾರ್ಲಿಮೆಂಟ್ನಲ್ಲಿ ಮಂಡನೆ ಮಾಡಲಿಲ್ಲ. ಅಂದ್ರೆ ಅಷ್ಟು ಕ್ರೌರ್ಯದ ಸರ್ಕಾರ ಬಿಜೆಪಿ 10 ವರ್ಷದ್ದು. ಆಮೇಲೆ ಅವರಿಗೆ ಸಂತಾಪ ಸೂಚಿಸೋದಿರ್ಲಿ, ಕಾನೂನುಗಳನ್ನು ವಾಪಸ್ ತಗೊಂಡ್ರು. ಯಾವುದನ್ನ ಕಾಲಾ ಕಾನೂನು ಅಂತ ಹೇಳ್ತಿದ್ರು, ಕರಾಳ ಕಾನೂನುಗಳು ಅಂತ ಹೇಳ್ತಿದ್ರು ರೈತರು, ವಾಪಸ್ ತಗೊಳ್ಬೇಕಾದಂತ ಪರಿಸ್ಥಿತಿ ಬಂತು ಬಿಜೆಪಿಗೆ.
ಆಗ ಕೂಡ 700 ಜನ ಪ್ರಾಣ ಕಳ್ಕೊಂಡ ರೈತರ ಮನೆಗಳಿಗೆ ಪರಿಹಾರವನ್ನಾಗಲಿ, ಒಂದು ಬಾಯಿ ಮಾತಿನ ಸಂತಾಪವನ್ನು ಕೂಡ ಮಾಡದೇ ಇರತಕ್ಕಂಥ ಬಹಳ ಕ್ರೂರವಾದ ಸರ್ಕಾರ.